ಕುಂಬಾರಗುಂಡೆ ಭಕ್ತ ಮಡಿಕೆ ಮಾಡುವವರು. ದಿನಾ ಮಡಿಕೆ ಮಾಡಬೇಕಾದ್ರೆ ಮಡಿಕೆ ಮಾಡ್ತಾ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ನಾಮಸ್ಮರಣೆಯನ್ನ ಮಾಡ್ತಾ ಶಿವನ ಭಜನೆಯನ್ನ ಹಾಡ್ತಾ ದಿನಾ ನೃತ್ಯ ಮಾಡ್ತಿದ್ರಂತೆ, ಕುಣಿತಿದ್ರಂತೆ. ಅದನ್ನ ನೋಡಿದಂತ ಶಿವರಿಗೆ ಅನಿಸ್ತಂತೆ, ಅರೆ ನನ್ನ ಭಕ್ತ ಕುಂಬಾರಗುಂಡಯ್ಯ ದಿನಾ ನನ್ನ ಭಜನೆ ಹಾಡ್ತಾನೆ, ನನಗೋಸ್ಕರ ನೃತ್ಯ ಮಾಡ್ತಾನೆ, ಒಂದು ದಿನ ನಾನು ಹೋಗಿ ನನ್ನ ಭಕ್ತನ ಜೊತೆ ನೃತ್ಯ ಮಾಡ್ಬೇಕಲ್ಲ, ನನ್ನ ಭಕ್ತನ ಭಜನೆಗೆ ಕುಣಿಬೇಕಲ್ಲ. ಶಿವರಿಗೆ ಮನಸ್ಸಾಯ್ತು. ಶಿವ ಧರೆಗಿಳಿದು ಬಂದ್ರು ನೃತ್ಯ ಮಾಡ್ಲಿಕ್ಕೆ. ಆದ್ರೆ ಶಿವ ನೃತ್ಯ ಮಾಡ್ಬೇಕಂದ್ರೆ ಇಷ್ಟು ರಂಗವೇದಿಕೆ ಸಾಲೋದಿಲ್ಲ. ಶಿವ ತಾನೇ ರಂಗವೇದಿಕೆ ಸೃಷ್ಟಿ ಮಾಡಿಕೊಂಡ್ರು. ಒಂದು ಕಾಲಿನಿಂದ ಪಾತಾಳವನ್ನ ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನು ಎತ್ತಿ ಅಖಂಡವಾದಂಥ ವಿರಾಟ ಸ್ವರೂಪ ರಂಗವೇದಿಕೆ ಸೃಷ್ಟಿ ಮಾಡಿ ಆ ರಂಗಭೂಮಿನಲ್ಲಿ ಶಿವ ನೃತ್ಯ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹರಿಹರರು ರಗಳೆ ಬರೀತಾರೆ, ಕುಂಬಾರಗುಂಡನ ರಗಳೆ. ಭಕ್ತನ ಭಜನೆಗೆ ಶಿವ ಮಾಡಿದಂತ ನೃತ್ಯ ಹೇಗಿತ್ತು? ಕುಂಬಾರಗುಂಡನ ಹೊಸ ನೃತ್ಯಂ ನೋಡುತ್ತ ಶಿವನನ್ ಮುಟ್ಟಿತು ಸತ್ಯಂ, ಒಳಗಾಡಿದ ನೆನುತಂ ದಿನ ನೆನುತಂ, ಎಳೆಯರಿಯಲ್ ಹೊರಗಾಡುವೆ ನೆನುತಂ. ಮನಸ್ಸಿನ ಒಳಗೆ ಆನಂದ ಪಟ್ಟಿದ್ದೀನಿ, ಇವತ್ತು ಜಗತ್ತು ಕಾಣ್ ಕಣ್ ತುಂಬಿಸಿಕೊಳ್ಳುವಂತೆ ಜಗತ್ತಿನ ಮುಂದೆ ಬಂದು ನೃತ್ಯ ಮಾಡ್ತೀನಿ. ಶಿವ ಬಂದು ನೃತ್ಯ ಮಾಡಿದ್ರು. ಶಿವನ ತಾಂಡವ ದಶಭುಜಮಂ ದಿಕ್ತಟದೊಳ್ ಪಸರಿಸಿ ಎಸೆವ ಕರಂಗಳನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ವಿಡಿದಾಡುತ್ತಿರೆ ಮುಡಿಯೋಳು ಸುರನದಿ ತುಳುಕಾಡುತ್ತಿರೆ ಕಡು ಚಲವಳಗಂ ಕುಣಿದಾಡುತ್ತಿರೆ ಮಿಸುಳುಗಡ ಮರುಗ ಢಂಡಂಢಳಿರನೆ ತಿಸುಳದಿ ಹರಿಯವ ತಾರಂ ತಿರ್ರನೆ ತಿರುಗುತ್ತಿರ ಹೈಗಳ್ಳೆಡೆತ್ತಲ್ ಕರಿಯ ತೋಲ್ಲವಂಬೂ ಹರಿಸಲ್ ಸರಸಿಜ ಭವನ ಶಿರಂಬ ಬಿಡುತ್ತಿರೆ ಸುರರ ಶಿರೋಮಾಲೆಗಳುಳುತ್ತಿರೆ ಪಂಗೆಜ್ಜಗಳ ರವಂ ಘಲು ಘಲುಕೆನೆ ತೊಂಗಳ ಗಂಟೆಡನಂ ಡಂಢಳಿರನೆ ಆಡಿದ ನಾಡಿದ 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 ನಾ ಹಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ ಅಂತ ಹರಿಹರರು ಕುಂಬಾರಗುಂಡನ ರಗಳೆಯನ್ನು ಬರೆದು ತೋರಿಸಿದ್ರಲ್ಲ. ಭಜನೆಗಿರುವ ಸಾಮರ್ಥ್ಯ ಭಗವಂತನನ್ನೇ ಧರೆಗಿಳಿಸಿ ತಂದು ಭಗವಂತನ ಕೈಲಿ ನೃತ್ಯ ಮಾಡಿಸಬಲ್ಲದದು. ನಮ್ಮ ಮಕ್ಕಳ ಬಾಯಿಂದ ಅಂತ ಭಜನೆಗಳು ಬರಲಿ, ನಮ್ಮ ಮಕ್ಕಳ ಕೈಗಳಲ್ಲಿ ತಾಳಗಳನ್ನು ಕೊಡಿ, ಕಂಸಾಳೆಗಳನ್ನು ಕೊಡಿ, ನಮ್ಮ ಮಕ್ಕಳು ಭಜನೆ ಹಾಡಲಿ. ಆ ಕಂಸಾಳ, ಆ ತಾಳಕ್ಕಿರುವಂತ ತಾಕತ್ತು. ನಿತ್ಯ ಪೂಜೆಯಲ್ಲಿ ಗಂಟಾ ಪೂಜೆ ಸಂದರ್ಭದಲ್ಲಿ ಹೇಳುವಂತ ಮಂತ್ರ, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರು ಗಂಟಾರವಂತತ್ರ ದೇವತಾವಾನ ಲಾಂಛನಂ. ಗಂಟೆಯ ನಾದ, ತಾಳದ ಸದ್ದು, ಕಂಸಾಳಿಯ ಸದ್ದು ಭಗವಂತ ಬರ್ತಿದ್ದಾನೆ ಅನ್ನೋದಕ್ಕೆ ಲಾಂಛನ. ಭಗವಂತನನ್ನ ಕರೀಲಿಕ್ಕೆ ಅದೊಂದು ಪ್ರಕ್ರಿಯೆ. ಎಲ್ಲೆಲ್ಲಿ ಗಂಟಾ ನಾದ ತಾಳದ ಶಬ್ದ ಕೇಳಿ ಬರುತ್ತೋ ಅಲ್ಲಿ ಭಗವಂತನೇ ಅವತರಿಸಿ ಬರ್ತಾನೆ. ನಮ್ಮ ಮಕ್ಕಳ ಕೈಗಳಿಂದ ಅಂತ ಕಂಸಾಳೆಗಳನ್ನು ಕೊಟ್ಟು ಆ ಕಂಸಾಳೆಗಳ ಸುಧೆಯನ್ನ ಮನೆ ತುಂಬ ಹರಿಸಿ, ಮಕ್ಕಳ ಬಾಯಿಂದ ಭಜನೆಗಳು ಬರಲಿ, ಮಕ್ಕಳ ಬಾಯಿಂದ ಮಂತ್ರಗಳು ಬರಲಿ, ಮಂತ್ರ ಮಕ್ಕಳ ಬಾಯಿಂದ ಶ್ಲೋಕಗಳು ಹೊರಹೊಮ್ಮಲಿ. ಆಗ ಧರ್ಮ ಪರಂಪರೆ ರಕ್ಷಣೆ ಆಗೋದು, ಧರ್ಮ ಉಳಿಸುವಂತ ಪ್ರಕ್ರಿಯೆ ಅಂಥದ್ದು. ಆ ಪ್ರಕ್ರಿಯೆಯನ್ನ ಮಾಡ್ತಾ ಮುಂದಿನ ಕೆಲಸ ಧರ್ಮದ ಹಾದಿನ ಧರ್ಮದ ಕೆಲಸ. ರಾಮರ ಕಾರ್ಯ ನಮ್ಮ ಪೂರ್ವಿಕರು ಮಾಡಿದ್ರು. ಮುಂದೆ ಹಿಂದೂಗಳದ್ದು ಉಳಿದಿರುವಂತ ಕೆಲಸ ಯಾವುದು? ಹಿರಿಯರು ಕರೆ ಕೊಟ್ಟಿದ್ದಾರೆ, ಅಯೋಧ್ಯ ತೋ ಬಿಜಾಕಿ ಹೈ, ಮಥುರಾ ಕಾಶಿ ಬಾಕಿ ಹೈ. ರಾಮ ಮಂದಿರ ವಾಪಸ್ ತಗೊಂಡಿದ್ದೀವಿ, ಮುಂದೆ ಕಾಶಿ ವಿಶ್ವನಾಥರ ಕಾರ್ಯವನ್ನು ಸಂವಿಧಾನದ ಅಡಿಯಲ್ಲಿ ಸಾಕಾರಗೊಳಿಸ್ತೀವಿ, ಮಥುರಾ ಕೃಷ್ಣ ಜನ್ಮಭೂಮಿಯ ಕಾರ್ಯವನ್ನು ಸಾಕಾರಗೊಳಿಸ್ತೀವಿ. ಈ ಕೆಲಸವೇ ನಮ್ಮೆಲ್ಲರ ಮುಂದಿನ ಸಂಕಲ್ಪ.
ಆಗಲೂ ಈಗಾಗಲೇ ಪ್ರಶ್ನೆಗಳು ಹುಟ್ಟಿದ್ದಾವೆ. ಏನು ಇಷ್ಟು ವರ್ಷ ಹಿಂದೂಗಳು ರಾಮ ಮಂದಿರ ಬೇಕು ಹೇಳ್ತಿದ್ರಿ, ಈ ಕಾಶಿ ವಿಶ್ವನಾಥರ ಮಂದಿರ ಬೇಕು ಹೇಳ್ತಿದ್ದೀರಾ, ಮುಂದೆ ಮಥುರಾ ಕೃಷ್ಣ ಜನ್ಮಭೂಮಿ ಬೇಕು ಹೇಳ್ತೀರಾ. ಹೀಗೆ ಹೇಳ್ತಾ ಹೋದ್ರೆ ಸೀತಾರಾಮ್ ಗೋಯಿಲ್ ಅಂತ ಇತಿಹಾಸಕಾರ ಉಲ್ಲೇಖ ಮಾಡಿರುವಂತ ಪ್ರಕಾರ ಹಿಂದೂ ದೇವಾಲಯಗಳೆಂಬ ಪುಸ್ತಕದಲ್ಲಿ ಮೊಘಲರು ಭಾರತದಲ್ಲಿ ನಾಶ ಮಾಡಿ ಹೋಗಿರುವಂತ ಸುಮಾರು ಸಾವಿರದ ಮುನ್ನೂರು ದೇವಸ್ಥಾನಗಳಿದ್ದಾವೆ. ಸಾವರ್ಕರ್ ಅಂತ ಇತಿಹಾಸಕಾರರು Six Glorious Epochs of Indian History ಎಂಬ ಪುಸ್ತಕದಲ್ಲಿ ದಾಖಲಿಸಿರುವಂತ ಪ್ರಕಾರ, ಅನೇಕ ಇತಿಹಾಸಕಾರರು ಹೇಳುವಂತ ಪ್ರಕಾರ ಭಾರತದಲ್ಲಿ ಮೊಘಲರು ನಾಶ ಮಾಡಿ ಹೋಗಿರುವಂತ ಮೂವತ್ತೈದು ಸಾವಿರ ಹಿಂದೂ ದೇವಾಲಯಗಳಿದ್ದಾವೆ. ಆ ಮೂವತ್ತೈದು ಸಾವಿರ ಹಿಂದೂ ದೇವಾಲಯಗಳನ್ನು ಹಿಂದೂಗಳು ವಾಪಸ್ ತಗೊಂಡು ಬಿಡ್ತೀರಾ? ಪತ್ರಕರ್ತರೊಬ್ರು ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ವಕೀಲರಿಗೆ ಮಾಡಿದಂತ ಪ್ರಶ್ನೆ ಇದು. ಅವ್ರ ಜೊತೆ ಭೇಟಿ ಆದಾಗ ಅವರೇ ಹೇಳಿದಂತ ಮಾತು ನನಗಿದು. ಪತ್ರಕರ್ತರು ಕೇಳಿದ್ರಂತೆ, ಹೀಗೆ ಹೇಳ್ತಾ ಹೋದ್ರೆ ಒಂದಿಷ್ಟು ಜನ ಇತಿಹಾಸಕಾರರು, ವಿಶೇಷವಾಗಿ ಸೀತಾರಾಮ್ ಗೋಯಲ್ ಅಂತವ್ರು ಉಲ್ಲೇಖ ಮಾಡ್ತಾರೆ, ತಾಜ್ ಮಹಲ್ ಕೂಡ ಶಹಜಾನ್ ಕಟ್ಟಿಸಿದ ತಾಜ್ ಮಹಲ್ ಅಲ್ಲ, ಅಲ್ಲೊಂದು ಶಿವಲಿಂಗವಿತ್ತು, ಅಲ್ಲಿದ್ದಂತ ಶಿವಲಿಂಗವನ್ನ ಮೋಸದಿಂದ ಭಗ್ನಗೊಳಿಸಿ ಶಹಜಾನ್ ತಾಜ್ ಮಹಲ್ ನಂದು ಅಂತ ಹೇಳ್ಕೊಂಡ ಅಂತ ಒಂದಿಷ್ಟು ಜನ ಲೇಖಕರು ಇತಿಹಾಸಕಾರರು ದಾಖಲು ಮಾಡ್ತಾರೆ. ಅವರ ಪ್ರಕಾರ ನೀವ್ ಹಿಂದೂಗಳು ತಾಜ್ ಮಹಲ್ ಕೂಡ ನಮ್ದೇ ಅಂತ ವಾಪಸ್ ತಗೊಂಡು ಬಿಡ್ತೀರಾ? ಪತ್ರಕರ್ತರು ವಕೀಲರಿಗೆ ಮಾಡಿದಂತ ಪ್ರಶ್ನೆ. ಆಗ ವಕೀಲರು ಉತ್ತರ ಕೊಟ್ರು, ನಾನು ಕೊಡ್ತಿರುವಂತ ಉತ್ತರ ಅಲ್ಲ, Shri Vishnu Shankar G Jain practising lawyer ಅವರು ಉತ್ತರ ಕೊಟ್ರು, ನೀವು ತಾಜ್ ಮಹಲ್ನ ಬಗ್ಗೆ ಈಗ ಮಾತಾಡ್ತಾ ಇದ್ದೀರಪ್ಪ, ನಾನ್ ಎರಡ್ ಸಾವಿರದ ಹದಿನೈದರಿಂದ ತಾಜ್ ಮಹಲ್ನ ಕೇಸನ್ನು ಕೋರ್ಟ್ ನಲ್ಲಿ ನಡೆಸ್ತಾ ಇದ್ದೀನಿ, ಇನ್ ಕೆಲವೇ ಕೆಲವು ವರ್ಷ ತಾಜ್ ಮಹಲ್ ಕೂಡ ಶಹಜಾನ್ ಕಟ್ಸಿದ್ದಲ್ಲ, ಅದು ಶಿವನ ದೇವಾಲಯ, ಅದು ತೇಜೋಮಹಲ್, ಅಲ್ಲೊಂದು ಶಿವಲಿಂಗವಿತ್ತು ಅಂತ ತಾಜ್ ಮಹಲ್ ಅನ್ನು ತೇಜೋಮಹಲ್ ಆಗಿ ವಾಪಸ್ ತಗೊಳ್ಳುವಂತ ಕೆಲಸ ಹಿಂದೂ ಸಮಾಜ ಮಾಡ್ಲಿಕ್ಕಿದೆ ಅಂತ ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ವಕೀಲರು ಕೊಟ್ಟಂತ ಉತ್ತರ. ವಕೀಲರು ಆ ಉತ್ತರ ಕೊಟ್ಟಾಗ ಹೆಮ್ಮೆ ಆಯ್ತು ನನ್ನ ನೆಚ್ಚಿನ ಬಂಧುಗಳೇ. ಡಿ ವಿ ಜಿ ಅವರೇ ಹೇಳಿದಂತ ಮಾತು, ಎದ್ದು ಕುಣಿಯಲಿ ಕರ್ಮ, ದೈವ ನಿದ್ರಿಸಲಿ, ಭವ್ಯಕ್ಕೆ ಹದ್ದಿಲ್ಲ, ಆಶ್ಚರ್ಯ ಹಿರಿದಲ್ಲ, ಸಿದ್ಧನಿರು ಸಕಲ ಮಂಕುತಿಮ್ಮ. ಕರ್ಮ ಎದ್ದು ಕುಣಿದಾಡ್ತಿದೆ ಅಂತ ಭಾಸವಾಗಬಹುದು, ದೈವ ದೇವರುಗಳು ನಿದ್ರಿಸ್ತಿದ್ದಾರೆ ಅಂತ ಭಾಸವಾಗಬಹುದು. ಯಾವ ಕ್ಷಣದಲ್ಲಿ ಭಗವಂತ ಎದ್ದು ಬಂದು ಧರ್ಮ ರಕ್ಷಣೆ ಮಾಡ್ತಾನೋ ಹೇಳಲಿಕ್ಕಾಗೋದಿಲ್ಲ. ಆ ಭವ್ಯಕ್ಕೆ ಆಶ್ಚರ್ಯಕ್ಕೆ ಸಿದ್ಧನಾಗಿರು ಸಾಕು ನೀನು. ಮಂಕುತಿಮ್ಮನ ಕಗ್ಗದಲ್ಲಿ ಡಿ ವಿ ಜಿ ಅವರು ಹೇಳಿದಂತ ಮಾತು, ಅದಕ್ಕೆ ಸಿದ್ಧರಾಗೋಣ. ಇನ್ಯಾರನ್ನ ವಿರೋಧಿಸುವಂತ ಅವಶ್ಯಕತೆ ಇಲ್ಲ. ನಮ್ಮ ಮನೆಗಳಲ್ಲಿ ನಾವು ಜಾಗೃತಿಯನ್ನ ತಂದ್ರೆ ಸಾಕು. ನಾವು ಒಬ್ಬ ಧರ್ಮದ ಹಾದಿನಲ್ಲಿ ನಮ್ಮ ಕೆಲಸವನ್ನ ನಾವು ಮಾಡ್ತಾ, ಧರ್ಮದ ಕಾರ್ಯವನ್ನ ಮಾಡ್ತಾ, ಧರ್ಮದ ಹಾದಿನಲ್ಲಿ ನಾವು ನಡೆದ್ರೆ ಸಾಕು, ನಮ್ಮ ಭಕ್ತಿಗೆ ಮೆಚ್ಚಿ ಭಗವಂತ ನಮ್ಮ ಧರ್ಮ ಕಾರ್ಯಕ್ಕೆ ಜಯವನ್ನ ತಂದು ಕೊಟ್ಟೇ ಕೊಡ್ತಾರೆ. ಇದು ಭಗವಂತನ ಮಾತು. ಆ ಭಗವಂತನ ಮೇಲೆ ಇಟ್ಟಿರುವಂತಹ ಆ ನಂಬಿಕೆ ಇದುವರೆಗೂ ನಮ್ಮ ಧರ್ಮ ರಕ್ಷಣೆ ಮಾಡಿರೋದು. ಮಂಕುತಿಮ್ಮನ ಕಗ್ಗಗಳಲ್ಲಿ ಮೊಟ್ಟ ಮೊದಲನೇದಾಗಿ ಬರೆದಂತ ಮಾತು ಅದೇ ಡಿ ವಿ ಜಿ ಅವರು. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ಅವರೇ ದೇವ ಸರ್ವೇಶ ಪರಬ್ರಹ್ಮನೆಂದು ಆವುದನ್ನು ಕಾಣದೆಯೂ ಜನರು ಮಳ್ತಿಂ ನಂಬೇರು, ಆ ವಿಚಿತ್ರಕ್ಕೆ ನಮಿಸುವ ಮಂಕುತಿಮ್ಮ. ಭಗವಂತನ ಮುಂದೆ ನಿಂತು ನಮಸ್ಕಾರ ಮಾಡ್ತೀವಿ, ಯಾರಿಗೆ ನಮಸ್ಕಾರ? ಡಿ ವಿ ಜಿ ಅವರು ಹೇಳಿದ್ರು, ದೇವರಿಗೆ ಮಾತ್ರ ಅಲ್ಲಪ್ಪ, ಕಣ್ಣು ಮುಂದೆ ಕಾಣದೇ ಇರುವಂತಹ ಆ ಒಬ್ಬ ಭಗವಂತನ ಮೇಲೆ ಲಕ್ಷಾಂತರ ವರ್ಷಗಳಿಂದ ನಂಬಿಕೆ.
ಇಟ್ಟು ಬಂದು ಬಂದಿದ್ದಾರಲ್ಲ, ಆ ಭಗವಂತನ ಮೇಲೆ ಭಕ್ತರು ಇಟ್ಟಿರುವಂತ ನಂಬಿಕೆಗೆ ನಮಿಸಪ್ಪ ನೀನು ಅಂತ ಡಿ ವಿ ಜಿ ಅವರು ಹೇಳಿದಂತ ಮಾತು. ನಂಬಿಕೆಯ ತಾಕತ್ತಂತಹದ್ದು, ನಂಬಿಕೆಯ ಬಲ ಅಂತಹದ್ದು. ಆ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗಿ ಅಂತಲೇ ಹಿರಿಯರು ಹೇಳಿದ್ದು. ನೀವು ಯಾವ ಗ್ರಂಥವನ್ನಾದ್ರೂ ತೆಗೆದು ನೋಡಿ, ಯಾವ ಆಚಾರ್ಯರು ಬರೆದಿರುವಂತ ಯಾವ ಭಾಷ್ಯವನ್ನ ಬೇಕಾದ್ರೂ ತೆಗೆದು ನೋಡಿ, ಕೊನೆಗೆ ಹೇಳುವಂತ ಮಾತಿದೆ, ಆ ಭಗವಂತನ ಮೇಲೆ ನಂಬಿಕೆ ನೀಡು, ಆತ ಇದ್ದಾನೆ ರಕ್ಷಣೆ ಮಾಡ್ಲಿಕ್ಕೆ. ಆ ಭಗವಂತನ ಮೇಲೆ ಅಂತ ನಂಬಿಕೆಯನ್ನು ಇಟ್ಕೊಂಡು ಧರ್ಮ ಕಾರ್ಯವನ್ನ ಮುಂದುವರಿಸೋಣ ಅಂತ ಕೇಳ್ತಾ, ನನ್ನ ನೆಚ್ಚಿನ ಬಂಧುಗಳೇ, ಈ ಧರ್ಮ ಕಾರ್ಯದಲ್ಲಿ ಕಾಶಿ ವಿಶ್ವನಾಥರ ಕಾರ್ಯ, ಶ್ರೀಕೃಷ್ಣ ಪರಮಾತ್ಮರ ಕಾರ್ಯ, ಅಯೋಧ್ಯೆಯ ಒಂದು ಕಾರ್ಯ ಸಾಕಾರ ಆಗಬೇಕಂದ್ರೆ ಐನೂರು ವರ್ಷ ಬೇಕಾಯ್ತು ನಮಗೆ. ಐನೂರು ವರ್ಷಗಳು ಕಳೆದು ಹೋಗಿದ್ವು ಅಯೋಧ್ಯೆ ಪುಣ್ಯ ಭೂಮಿನಲ್ಲಿ ರಾಮ ಮಂದಿರದ ಮುಂದೆ ಒಂದು ವೇದೋಕ್ತವಾಗಿ ದೀಪವನ್ನ ಬೆಳಗಿ. ಆದರೆ ನಮ್ಮ ಸಂಘಟಿತ ಬಲ, ಭಗವಂತನ ಕೃಪಾಶೀರ್ವಾದ, ಅದೇ ಅಯೋಧ್ಯೆ ಅದೇ ರಾಮ ಮಂದಿರದ ಮುಂದೆ ಐನೂರು ವರ್ಷಗಳ ನಂತರ ಇವತ್ತಿಪ್ಪತ್ತೆಂಟು ಲಕ್ಷ ದೀಪಗಳನ್ನು ಹಚ್ಚಿಡುವಂತ ಕೆಲಸವನ್ನು ಹಿಂದೂ ಸಮಾಜ ಮಾಡಿದೆ. ಇದೇ ರೀತಿಯಲ್ಲಿ ಕಳೆದ ಮೂರುವರೆ ಶತಮಾನಗಳಿಂದ ಕಾಶಿ ವಿಶ್ವನಾಥರು ನಮಗೋಸ್ಕರ ಕಾದು ಕೂತಿದ್ದಾರೆ. ಎಷ್ಟೋ ಶತಮಾನಗಳಿಂದ ಮಥುರಾ ಕೃಷ್ಣ ಜನ್ಮಭೂಮಿಯಲ್ಲಿ ಕೃಷ್ಣನೂ ಕಾದು ಕೂತಿದ್ದಾರೆ. ಅವರ ಕಾರ್ಯ ಯಾವತ್ತು ಸಾಕಾರಗೊಳ್ಳುತ್ತೆ? ಆ ಕಾರ್ಯ ಆಗಬೇಕಾದ್ರೂ ಪ್ರಶ್ನೆಗಳು ಬರ್ತಾವೆ, ಈಗಾಗಲೇ ಹುಟ್ಕೊಂಡಿದ್ದಾವೆ. ಮಥುರಾ ಕೃಷ್ಣ ಜನ್ಮಭೂಮಿ ಬೇಕು ಅಂತ ಹೇಳ್ತೀರಾ? ಕೃಷ್ಣ ಅಲ್ಲೇ ಹುಟ್ಟಿದ್ದ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ಕೃಷ್ಣ ಇದ್ದ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ಕೃಷ್ಣ ಕಾಲ್ಪನಿಕ ಅಲ್ವಾ? ಈಗಲೇ ಪ್ರಶ್ನೆಗಳು ಹುಟ್ಟಿದ್ದಾವೆ. ಅಂದು ರಾಮ ಮಂದಿರಕ್ಕೆ ಹುಟ್ಟಿದಂತ ಪ್ರಶ್ನೆ ಇವತ್ತು ಕೃಷ್ಣ ಜನ್ಮಭೂಮಿಗೂ ಹುಟ್ಟಿದ್ದಾವೆ. ಈ ಪ್ರಶ್ನೆಗಳು ಮುಂದೆ ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಮಕ್ಕಳ ಮುಂದೆ ಯಾರಾದ್ರೂ ಕೃಷ್ಣನ ಅಸ್ತಿತ್ವಕ್ಕೂ ಪ್ರಶ್ನೆ ಹಾಕಿದ್ರು, ಆಗಲೂ ನಮ್ಮ ಮಕ್ಕಳಲ್ಲಿ ಎಷ್ಟು ಧರ್ಮ ಜಾಗೃತಿ ಮೂಡಿರ್ಬೇಕಂದ್ರೆ ಆಗಲೂ ನಮ್ಮ ಮಕ್ಕಳು ಎದೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ವಂಶವೃಕ್ಷಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮನ ವಂಶವೃಕ್ಷಕ್ಕೂ ಕೂಡ ನಾನು ಸಾಕ್ಷಿಯನ್ನು ಕೊಡಬಲ್ಲೆ, ನಾನು ಪುರಾವೆಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳಲ್ಲಿ ಬರಬೇಕಾದಂಥ ಧರ್ಮ ಜಾಗೃತಿ ಭಗವಂತನ ಕೃಪಾಶೀರ್ವಾದದಿಂದ. ಮೊದಲಿಗೆ ಬಂದದ್ದು ಶ್ರೀ ವಿಷ್ಣು, ಶ್ರೀ ವಿಷ್ಣುವಿನ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಯದು, ಯದುವಿನ ಮಗ ಕ್ರೋಸ್ತು, ಕ್ರೋಸ್ತುವಿನ ಮಗ ಧ್ವಜೀವನ್, ಧ್ವಜೀವನ್ ಮಗ ಸ್ವಾತಿ, ಸ್ವಾತಿಯ ಮಗ ಋಷಂಕು, ಋಷಂಕುವಿನ ಮಗ ಚಿತ್ರರಥ, ಚಿತ್ರರಥನ ಮಗ ಶಶಿಬಿಂದು, ಶಶಿಬಿಂದುವಿನ ಮಗ ಪ್ರಿತುಷಾರ, ಪ್ರಿತುಷಾರನ ಮಗ ಪ್ರಿತ್ಯೋತ್ತಮ, ಪ್ರಿತ್ಯೋತ್ತಮನ ಮಗ ಉಷಾನು, ಉಷಾನ್ನ ಮಗ ಶಿತಾಪು, ಶಿತಾಪುವಿನ ಮಗ ರುಕುಮ ಕವಚ, ರುಕುಮ ಕವಚನ ಮಗ ಪಾರವ್ರತ, ಪಾರವ್ರತನ ಮಗ ಜ್ಞಾಮೋಗ, ಜ್ಞಾಮೋಗನ ಮಗ ವಿದ್ರಭ, ವಿದ್ರಭನ ಮಗ ಕ್ರೋತ್, ಕ್ರೋತ್ನ ಮಗ ಕುಂತಿ, ಕುಂತಿ ಮಗ ದೃಷ್ಟಿ, ದೃಷ್ಟಿ ಮಗ ನಿಧೃತಿ, ನಿಧೃತಿ ಮಗ ದಾಸಾಯಿ, ದಾಸಾಯಿ ಮಗ ವ್ಯೋಮ, ವ್ಯೋಮನ ಮಗ ಜಿಮುತ, ಜಿಮುತನ ಮಗ ವಿಕೃತಿ, ವಿಕೃತಿ ಮಗ ಭೀಮರಥ್, ಭೀಮರಥ ಮಗ ನವರಥ್, ನವರಥನ ಮಗ ದಾಶರಥ್, ದಾಶರಥನ ಮಗ ಶಾಕೂನಿ, ಶಾಕೂನಿ ಮಗ ಕರಂಭಿ, ಕರಂಬಿಯ ಮಗ ವಿದ್ವರಥ್, ವಿದ್ವರಥನ ಮಗ ಶೂರ, ಶೂರನ ಮಗ ಶ್ಯಾಮಿನ್, ಶ್ಯಾಮಿನ್ ಮಗ ಪ್ರತಿಕ್ಷಾತ್ರ, ಪ್ರತಿಕ್ಷಾತ್ರ ಮಗ ಸ್ವಯಂಭೋಜ, ಸ್ವಯಂಭೋಜನ ಮಗ ಹೃದಿಕ್, ಹೃದಿಕ್ ಮಗ ದೇವಗರ್ಭ, ದೇವಗರ್ಭನ ಮಗ ಶೂರಸೇನ, ಶೂರಸೇನ ಮಗ ವಾಸುದೇವ, ವಾಸುದೇವನ ಮಗನೇ ಚಂದ್ರವಂಶ ಚಕ್ರವರ್ತಿ ದೇವಕೀನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳುವ ಮಟ್ಟಕ್ಕೆ ಧರ್ಮ ಜಾಗೃತಿ ನಮ್ಮ ಮನೆಯ ಒಂದೊಂದು ಮಗುವಿನಲ್ಲೂ ಬರುವಂತಾಗಲಿ. ಆ ಕೆಲಸವನ್ನ ಪೋಷಕರೇ ಮಾಡಬೇಕು. ಪೋಷಕರೇ ಮಕ್ಕಳಲ್ಲಿ ಆ ಧರ್ಮ ಜಾಗೃತಿಯನ್ನು ಮೂಡಿಸಿ, ಆ ಧರ್ಮ ಜಾಗೃತಿನಲ್ಲಿ ಸ್ವಾಭಿಮಾನ ನಮ್ಮ ಮಕ್ಕಳಲ್ಲಿ, ಈ ಧರ್ಮದಲ್ಲಿ ಹುಟ್ಟಿದೆ ಅನ್ನೋದಕ್ಕೆ ಸ್ವಾಭಿಮಾನ. ಯಾರಾದ್ರೂ ನಮ್ಮ ಮಕ್ಕಳ ಮುಂದೆ ನಿಂತು, ಯಾರಪ್ಪ ನೀನು, ನೀನ್ ಯಾವ ಸಮಾಜಕ್ಕೆ ಸೇರಿದವನು, ನಮ್ಮ ಮಕ್ಕಳ ಬಾಯಿಂದ ಬರ್ಬೇಕಾದಂತ ಉತ್ತರ ಯಾವುದು? ನಮ್ಮ ದೌರ್ಭಾಗ್ಯ, ಯಾರಾದ್ರೂ ಬಂದು ನಮ್ಮ ಮುಂದೆ ಈ ಪ್ರಶ್ನೆ ಮಾಡಿದ್ರೆ ನಮ್ಮ ಹಿಂದೂಗಳ ಬಾಯಿನಲ್ಲಿ ಧರ್ಮದ ಹೆಸರು ಬರೋಕ್ಕೂ ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ನಮ್ ಜಗತ್ನಲ್ಲಿ ನೂರು ಕೋಟಿ ಹಿಂದೂಗಳು ಹೇಳ್ಕೊಳ್ಳಿಕ್ಕೆ, ಆದ್ರೆ ಆ ನೂರು ಕೋಟಿ ಹಿಂದೂಗಳಲ್ಲಿ ಎಷ್ಟು ಜನ ಹಿಂದೂಗಳು ನಿಜವಾಗ್ಲೂ ಹಿಂದೂಗಳ?